ಆಕಾಶವಾಣಿ ಹಾಸನ ಎಫ್ಎಂ ಕಂಪನಾಂಕ ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್. ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿಸುವ ಕಾರ್ಯಕ್ರಮ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನದಿಂದ ರೈತರವರೆಗೆ.
ಬದಲಾಗುತ್ತಿರುವ ಭಾರತದ ಹೆಮ್ಮೆ.
ನಮಸ್ಕಾರ ಅಣ್ಣ ಸತ್ಯವಾನ್.
ನಮಸ್ಕಾರ ನಮಸ್ಕಾರ.
ಈ ಬಾರಿ ಏನ್ ಬೆಳೀತಿ?
ಈ ಬಾರಿ ನಾನು ಭತ್ತದ ನೇರ ಬಿತ್ತನೆ ಮಾಡ್ತಿದ್ದೀನಿ ಸತ್ಪಾಲ್.
ಈ ನೇರ ಬಿತ್ತನೆ ನಾವು ಯಾವತ್ತೂ ಮಾಡಿಲ್ಲ
ಅಣ್ಣ. ಈ ಬಾರಿ ಪೂಸಾ ಇನ್ಸ್ಟಿಟ್ಯೂಟ್ನಲ್ಲಿ ತರಬೇತಿ ಮುಗಿಸಿ ಹಿಂತಿರುಗಿದ್ರು. ಅವರು ನನಗೆ ಎರಡು ಉತ್ತಮ ಬೀಜಗಳನ್ನು ಕೊಟ್ಟರು. ನಮಗೆ ಈ ಮೊದಲು ತೊಂದರೆ ಕೊಡ್ತಿದ್ದ ಕಳೆಗಳು ಈಗ ಇದರಲ್ಲಿ ಕೊಡೋದಿಲ್ಲ.
ಇದೇನ್ ಹೇಳುತ್ತೆ?
ಬಾ ಅಣ್ಣ ಅಮಿತ,
ಇದನ್ ಮಾಡಿದ್ರೆ ಬಹಳ ಕಿರಿಕಿರಿ ಆಗತ್ತೆ ಇದ್ರಲ್ಲಿ. ಅಂದ್ರೆ ಜಮೀನು ಹಣ ಎರಡು ವ್ಯರ್ಥ ಆಗ್ಬಿಡುತ್ತೆ.
ಅಂತ ತೊಂದರೆ ಏನೂ ಆಗಲ್ಲ. ಅರ್ಬಿಸೈಡ್ ಹಾಕಿದ ತಕ್ಷಣ ಅಡೆತಡೆಗಳು ಕೊನೆಗೊಳ್ಳುತ್ತವೆ, ಮತ್ತೆ ಭತ್ತಕ್ಕೆ ಏನೂ ಆಗೋದಿಲ್ಲ. ಮತ್ತೆ ಇದರ ಅನೇಕ ಪ್ರಯೋಜನಗಳು ಕೂಡ ಇದ್ದಾವೆ. ಒಂದಂದ್ರೆ ಶೇಕಡ ಮೂವತ್ತು ಮೂವತ್ತೈದರಷ್ಟು ನೀರಿನ ಉಳಿತಾಯವಾಗುತ್ತೆ. ಮತ್ತೆ ಇದರ ಜೊತೆ ಕಳೆದ ವರ್ಷ ಲೇಬರ್ ಸಮಸ್ಯೆ ಇತ್ತಲ್ಲ, ನನ್ನ ನರ್ಸರಿ ನಲವತ್ತು ದಿನಗಳಾದರೂ ಲೇಬರ್ ಸಿಗಲಿಲ್ಲ. ಮತ್ತೆ ಇದರಲ್ಲಿ ನೇರ ನೀರಾವರಿಯಲ್ಲಿ ಕಾರ್ಮಿಕರ ಅಗತ್ಯವಿಲ್ಲ. ಜೊತೆಗೆ ಇದು ಗ್ಲೋಬಲ್ ವಾರ್ಮಿಂಗ್ನಿಂದ ಕೂಡ ಪಾರ್ ಮಾಡ್ತದೆ. ನಾವು ಕುಂಬಳಕಾಯಿಯನ್ನು ನೀರಿನಲ್ಲಿ ಹಾಕೋ ಮೂಲಕ ರೂಟಾಮೀಟರ್ನ ಚಲಾಯಿಸ್ತಿದ್ದಾಗ ಅದರಿಂದ ಮೀಥೇನ್ನಂತಹ ಬಹಳಷ್ಟು ವಿಷಕಾರಿ ಅನಿಲಗಳು ಹೊರಬರ್ತಿದ್ವು. ಅದರಿಂದಲೂ ನಮಗೆ ಪರಿಹಾರ ಸಿಗುತ್ತೆ. ಇದರಿಂದ ಅನೇಕ ಪ್ರಯೋಜನಗಳಿವೆ. ನಿನಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಡಿ ಕೃಷಿ ಚೌಪಾಲ್ಗೆ, ಅಲ್ಲಿ ಎಲ್ಲಾ ವಿಜ್ಞಾನಿಗಳು ಇರ್ತಾರೆ. ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ.
ಬನ್ನಿ ಅಣ್ಣ ಬನ್ನಿ.
ಮೊದಲು ಹೆಸರುಬೇಳೆ, ನಂತರ ಭತ್ತ. ಅವರನ್ನು ಹೇಳ್ತೀವಿ ಜಾಣ ರೈತ ಅಂತ. ನಾನು ಇರುವ ಈ ಸ್ಥಳದ ರೈತರಲ್ಲಿ ಈ ಮಾತು ಬಹಳ ಜನಪ್ರಿಯವಾಗಿದೆ. ಆದರೆ ಈ ಮಾತು ಕೇವಲ ಗಾದೆ ಮಾತಾಗಿ ಉಳಿದಿಲ್ಲ. ಅದರ ಹಿಂದೆ ಪ್ರಕೃತಿಯ ಒಂದು ವಿಜ್ಞಾನ ಅಡಗಿದೆ. ಅದೇನು ಅಂದ್ರೆ, ಹೆಸರು ಕಾಳು ಒಂದು ದ್ವಿದಳ ಧಾನ್ಯ ಬೆಳೆ. ಇದು ಮಣ್ಣಿನಲ್ಲಿ ನೈಟ್ರೋಜನ್ ಅನ್ನು ಫಿಕ್ಸ್ ಮಾಡುತ್ತದೆ. ಇದು ಭತ್ತಕ್ಕೆ ಪೋಷಕಾಂಶವನ್ನ ಒದಗಿಸುತ್ತೆ. ಇದು ಪ್ರಕೃತಿ ವಿಜ್ಞಾನದ ಕುರಿತಾಯಿತು. ಆದರೆ ರೈತರು ಕಡಿಮೆ ವೆಚ್ಚದಲ್ಲಿ ಆದಾಯ ಹೆಚ್ಚಿಸುವುದು ಹೇಗೆ? ಏನಿದರ ವಿಜ್ಞಾನ ತಿಳಿಯೋಣ ಈಗ. ಆಧುನಿಕ ತಂತ್ರಜ್ಞಾನ ಕೃಷಿಯೊಂದಿಗೆ ಹೇಗೆ ರೈತರು ಜೋಡಿಕೊಂಡಿದ್ದಾರೆ. ಇಲ್ಲಿ ನೀವು ರೈತರ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಪಡಿತೀರಿ.
ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಆಕಾಶವಾಣಿ ಕಿಸಾನ್. ಮತ್ತೊಮ್ಮೆ ಕೃಷಿ ಚೌಪಾಲ್ಗೆ ಸ್ವಾಗತ.
ನಿಮ್ ಜೊತೆ ನಾನಿದ್ದೀನಿ ಭುವನ್ ಶರ್ಮಾ. ಕೃಷಿ ಚೌಪಾಲ್ನಲ್ಲಿ ಇಂದು ಮಾತಾಡೋಣ ಖಾರೀಫ್ ಬೆಳೆಗಳ ಬಗ್ಗೆ. ಆ ವಿಷಯಕ್ಕೆ ಬರೋ ಮೊದಲು ಮಾತಾಡೋಣ ಕೇಂದ್ರ ಸರ್ಕಾರದ ಅಭಿಯಾನಕ್ಕೆ ಸಂಬಂಧಿಸಿದ ಒಂದು ಪ್ರಮುಖ ಕೇಂದ್ರದ ಬಗ್ಗೆ. ಈ ದೇಶವ್ಯಾಪಿ ಅಭಿಯಾನ ರೈತರಿಗಾಗಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅಂತ ಇದಕ್ಕೆ ಹೆಸರಿಡಲಾಗಿದೆ. ಇದರ ಉದ್ದೇಶ ಏನಂದ್ರೆ, ಕೃಷಿಯ ಆಧುನಿಕ ತಂತ್ರಗಳು ರೈತರನ್ನ ತಲುಪಬೇಕು, ಅವರ ಹೊಲ ಗದ್ದೆಗಳ ತನಕ ಅವರ ಸಮಸ್ಯೆಗಳಿಗೆ ವೈಜ್ಞಾನಿಕ ಪರಿಹಾರಗಳು ತಲುಪಬೇಕು. ಮತ್ತೊಂದು ರೋಚಕ ವಿಷಯ ಅಂದ್ರೆ, ನಮ್ಮ ಕಾರ್ಯಕ್ರಮ ಕೃಷಿ ಚೌಪಾಲ್ ಕೂಡ ಈ ಉದ್ದೇಶದೊಂದಿಗೆ ಮುಂದುವರಿಯುತ್ತೆ. ಮತ್ತೆ ಈಗ ನಾವು ಕೂಡ ಈ ಅಭಿಯಾನದ ಭಾಗವಾಗಿದ್ದೇವೆ.
ಈ ಸಂವಾದದೊಂದಿಗೆ ಈ ಅಭಿಯಾನವನ್ನ ಪ್ರಾರಂಭಿಸೋಣ. ಮೊದಲನೇದಾಗಿ ನಮ್ಮ ಈ ಕೃಷಿ ಚೌಪಾಲ್ನಲ್ಲಿ ಭಾಗವಹಿಸುತ್ತಿರೋದು ದೇಶದ ಹೆಸರಾಂತ ಕೃಷಿ ವಿಜ್ಞಾನಿಗಳು, ದೂರದ ಊರಿಂದ ಬಂದ ನಮ್ಮ ರೈತ ಸೋದರ ಸೋದರಿಯರು. ಹಾಗಾಗಿ ಜೋರಾಗಿ ಚಪ್ಪಾಳೆ ನಿಮ್ಮೆಲ್ಲರಿಗಾಗಿ. ಈ ಕಾರ್ಯಕ್ರಮದ ಪ್ರಾರಂಭವನ್ನ ಡಾಕ್ಟರ್ ಸಿ ಎಸ್ ಶ್ರೀನಿವಾಸರಾವ್ ಅವರೊಂದಿಗೆ ಮಾಡ್ತಿದ್ದೀವಿ. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರು ಇವರು. ಸರ್, ನಿಮಗೆ ಆದರದ ಸ್ವಾಗತ. ಡಾಕ್ಟರ್ ರವೀಂದ್ರನಾಥ ಪಟಾರಿಯ ಸಾಹೇಬರಿದ್ದಾರೆ, ಇವರು ಜಂಟಿ ನಿರ್ದೇಶಕರು. ನಮ್ಮ ಜೊತೆ ಡಾಕ್ಟರ್ ಸಂಜಯ್ ಸಿಂಗ್ ರಾಥೋಡ್ ಇದ್ದಾರೆ, ಅಲ್ಲದೆ ಡಾಕ್ಟರ್ ಗೋಪಾಲಕೃಷ್ಣನ್ ಇದ್ದಾರೆ, ತಳಿಶಾಸ್ತ್ರದ ಅಧ್ಯಕ್ಷರು. ನಮ್ಮ ಜೊತೆ ಡಾಕ್ಟರ್ ಅನಂತ ವಸಿಷ್ಠ ಇದ್ದಾರೆ, ಇವರು ಪ್ರಿನ್ಸಿಪಾಲ್ ಸೈಂಟಿಸ್ಟ್. ಮತ್ತು ನಮ್ಮ ಜೊತೆ ಇದ್ದಾರೆ doctor P S Brahmanand, W I C I A R I project director. ನಿಮಗೆ ಸ್ವಾಗತ. ಪ್ರಶ್ನೋತ್ತರಗಳ ಸರಣಿಯನ್ನ ಈಗ ಮುಂದುವರಿಸೋಣ. ನಿಮಗೆಲ್ಲ ತಿಳಿದ ಹಾಗೆ ಕೃಷಿ ಚೌಪಾಲ್ನಲ್ಲಿ ರೈತರ ಸಮಸ್ಯೆಗಳಿಗೆ ಸಂಬಂಧಿಸಿದ ಹಾಗೆ ನಾವಿಲ್ಲಿ ಕುಳಿತಿರುವ ವಿಜ್ಞಾನಿಗಳಿಂದ ನೇರವಾಗಿ ಉತ್ತರಗಳನ್ನ ಪಡಿತೀವಿ. ಈ ವಿಷಯದ ಬಗ್ಗೆ ನಾವು ಸ್ವಲ್ಪ ಸಂಶೋಧನೆ ಮಾಡಿರೋದ್ರಿಂದ ನಮ್ಮ ಕೆಲವು ಪ್ರಶ್ನೆಗಳು ಇರ್ತವೆ. ಆ ಎಲ್ಲ ಪ್ರಶ್ನೆಗಳಿಗೆ ಬರೋಣ, ವಿಜ್ಞಾನಿಗಳಿಂದ ಉತ್ತರ ಪಡೆಯೋಣ.
ಈಗ ಒಂದು ವರದಿ ಇದೆ, ಕೇಳೋಣ.
ಭಾರತದ ಭೂಮಿ ಜೂನ್ ತಿಂಗಳ ಮೊದಲ ಮಳೆಯಿಂದ ತೇವಗೊಂಡಾಗ ಖರೀಫ್ ಬೆಳೆಗಳಾದ ಭತ್ತ, ಜೋಳ, ರಾಗಿ, ಹತ್ತಿ, ಕಬ್ಬು, ಹೆಸರುಕಾಳು ಬೆಳೆಗಳ ಪ್ರಯಾಣ ಪ್ರಾರಂಭವಾಗುತ್ತದೆ. ಈ ಬೆಳೆಗಳು ನಮ್ಮ ಆಹಾರ ತಟ್ಟೆಯನ್ನು ಅಲಂಕರಿಸುವುದಲ್ಲದೆ ದೇಶದ ಆರ್ಥಿಕತೆ ಮತ್ತು ರೈತರ ಜೀವನೋಪಾಯದ ಆಧಾರವಾಗುತ್ತವೆ. ಈ ಖಾರಿಫ್ ಸೀಸನ್ ಅನ್ನು ಹೆಚ್ಚು ವೈಜ್ಞಾನಿಕ, ಸುಸ್ಥಿರ ಮತ್ತು ಲಾಭದಾಯಕ ಆಗಿಸಲು ಭಾರತ ಸರ್ಕಾರವು ಕೃಷಿ ಸಂಕಲ್ಪ ಅಭಿಯಾನವನ್ನು ಪ್ರಾರಂಭಿಸಿತ್ತು. ಈ ವಿಶೇಷ ಅಭಿಯಾನವನ್ನು ದೇಶದಾದ್ಯಂತ ಜೂನ್ ಹನ್ನೆರಡರವರೆಗೆ ನಡೆಸಲಾಯಿತು. ರೈತರಿಗೆ ಖಾರಿಫ್ ಬೆಳೆಗಳ ವೈಜ್ಞಾನಿಕ ವಿಧಾನವನ್ನು ತಿಳಿಸುವುದು ಮತ್ತು ಸುಧಾರಿತ ತಂತ್ರಗಳು ಮತ್ತು ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿಸುವುದು ಇದರ ಉದ್ದೇಶವಾಗಿತ್ತು. ಪ್ರತಿಯೊಂದು ಜಿಲ್ಲೆ ಮತ್ತು ಗ್ರಾಮದಲ್ಲಿ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಮತ್ತು ದೇಶಾದ್ಯಂತದ ಪ್ರಸಿದ್ಧ ಕೃಷಿ ವಿಜ್ಞಾನಿಗಳು ಒಂದುಗೂಡಿದರು. ಉತ್ತಮ ಇಳುವರಿ, ಕಡಿಮೆ ವೆಚ್ಚ ಮತ್ತು ರೈತರನ್ನು ಸಬಲೀಕರಣಗೊಳಿಸುವ ಸಾಮಾನ್ಯ ಸಂಕಲ್ಪ ಮಾಡಿದರು. ಹೊಲದಲ್ಲಿರುವ ರೈತರ ನಡುವೆ ಬಂದು ಹಳ್ಳಿಯಲ್ಲಿ ನಿಮ್ಮೊಂದಿಗೆ ಕುಳಿತು ಈ ಮಣ್ಣು ಯಾವ ರೀತಿ ಇದೆ, ಇದರಲ್ಲಿ ತುಂಬಾ ಪೊಟ್ಯಾಶ್ ಇದೆ, ಇದರಲ್ಲಿ ತುಂಬಾ ಆರ್ಗಾನಿಕ್ ಕಾರ್ಬನ್ ಇದೆ, ಇದರಲ್ಲಿ ಇಷ್ಟು ನೈಟ್ರೋಜನ್ ಇದೆ, ಯಾವಾಗ ಬೀಜಗಳನ್ನು ಬಿತ್ತಬೇಕು, ಇದನ್ನು ರೈತರಿಗೆ ತಿಳಿಸಬೇಕು. ಕೃಷಿ ಸಂಕಲ್ಪ ಅಭಿಯಾನವು ಸ್ವಾವಲಂಬಿ ಭಾರತದ ಕನಸಿನ ಆರಂಭವಾಗಿದೆ. ಇದರಲ್ಲಿ ರೈತರು ಆಹಾರ ಒದಗಿಸುವವರಷ್ಟೇ ಅಲ್ಲ, ಹವಾಮಾನ ಅಷ್ಟೇ ಅಲ್ಲ, ಮಾರುಕಟ್ಟೆ ಕುರಿತು ತಮ್ಮದೇ ಆದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದಬೇಕು. ಭಾರತ ಸರ್ಕಾರದ ಈ ಉಪಕ್ರಮವು ಸಮೃದ್ಧ, ಸ್ವಾವಲಂಬಿ ಮತ್ತು ಆಧುನಿಕ ಭಾರತದ ಕೃಷಿಯನ್ನು ಸೂಚಿಸುತ್ತದೆ. ಖಾರಿಫ್ ಬೆಳೆಗಳ ಈ ಪಯಣವು ಈಗ ವೈಜ್ಞಾನಿಕ ಚಿಂತನೆ, ಡಿಜಿಟಲ್ ಪರಿಕರಗಳು ಮತ್ತು ಸುಸ್ಥಿರ ಕೃಷಿಯ ಹೊಸ ಹಾದಿಯಲ್ಲಿದೆ.
ಮೇ ಇಪ್ಪತ್ತೊಂಬತ್ತರಿಂದ ಜೂನ್ ಹನ್ನೆರಡರವರೆಗೆ ಏಳುನೂರಕ್ಕೂ ಹೆಚ್ಚು ಜಿಲ್ಲೆಗಳು ಈ ಅಭಿಯಾನದ ವ್ಯಾಪ್ತಿಗೆ ಬಂದಿವೆ ಮತ್ತು ವಿಜ್ಞಾನಿಗಳು ರೈತರನ್ನು ತಲುಪಿ ಅವರ ಸಮಸ್ಯೆಗಳಿಗೆ ವೈಜ್ಞಾನಿಕ ಪರಿಹಾರಗಳನ್ನು ಒದಗಿಸಿದ್ದಾರೆ. ಈ ಅಭಿಯಾನದ ಯಶಸ್ಸಿನ ಬಗ್ಗೆಯೂ ನಾವೀಗ ಚರ್ಚಿಸೋಣ. ಕೃಷಿಯನ್ನು ಸ್ಮಾರ್ಟ್ ಮಾಡುವುದು ಹೇಗೆ, ವೆಚ್ಚ ಕಡಿಮೆ ಮಾಡುವುದು ಮತ್ತು ಆದಾಯ ಹೆಚ್ಚಿಸುವುದು ಹೇಗೆ ಎಂಬುದರ ಕುರಿತು ಚರ್ಚೆ ನಡೆಯಲಿದೆ. ಈಗ ಡಾಕ್ಟರ್ ಶ್ರೀನಿವಾಸ್ ಅವರಿಂದಲೇ ಆರಂಭಿಸೋಣ. ಸರ್, ಮೊದಲ ಪ್ರಶ್ನೆ ಅಂದ್ರೆ ಈ ಅಭಿಯಾನದ ಯಶಸ್ಸಿನ ಬಗ್ಗೆ. ಕೇಂದ್ರ ಸರ್ಕಾರ ರೈತರಿಗಾಗಿ ಸಮರ್ಪಿತ ರಾಷ್ಟ್ರವ್ಯಾಪಿ ಅಭಿಯಾನವನ್ನ ಪ್ರಾರಂಭಿಸಿದೆ. ನೀವದನ್ನ ಎಷ್ಟು ಯಶಸ್ವಿಯಾಗಿದೆ ಅಂತ ಹೇಳ್ತೀರಿ ಮತ್ತು ಈ ಅಭಿಯಾನದ ಸಮಯದಲ್ಲಿ ಉಲ್ಲೇಖಿಸಲಾದ ತಂತ್ರಗಳು? ನಾವು ಈಗಾಗಲೇ ಖರೀಫ್ ಬೆಳೆ ಬಗ್ಗೆ ಮಾತಾಡಿದ್ದೀವಿ. ಇವತ್ತು ನಾವು ಅದೇ ವಿಷಯದ ಬಗ್ಗೆ ಕೃಷಿ ಚೌಪಾಲನ್ನು ನಡೆಸ್ತಿದ್ದೀವಿ. ಈ ಟೆಕ್ನಿಕ್ ಎಷ್ಟು ಪ್ರಯೋಜನಕಾರಿ?
ನಾವು ಕನಿಷ್ಠ ಒಂದೂವರೆ ಕೋಟಿ ರೈತರ ಜೊತೆ ಈ ಸಂಪರ್ಕ ಯೋಜನೆಯಲ್ಲಿ ನಾವು ನೂರು ರೈತರನ್ನು ಸೇರಿಸಿದ್ದೇವೆ. ಇದರೊಂದಿಗೆ ಏಳ್ನೂರು ಜಿಲ್ಲೆಗಳಲ್ಲಿ ಯೋಜನೆ ಹೇಗೆ ಮಾಡಿದ್ದೀವಿ ಅಂದರೆ, ಹೊಸ ಬೀಜಗಳನ್ನು ಹೇಗೆ ಬಳಸಬೇಕು ಎಂಬುದರ ಕುರಿತು ನಾವು ಚರ್ಚಿಸಿದ್ದೇವೆ. ಖಾರೀಫ್ ಋತುವಿಗೆ ಬೀಜ ಬದಲಿ ಹೇಗೆ ಅಗತ್ಯ ಅಂತ, ಮಳೆ ಸ್ವಲ್ಪ ಬೇಗ ಬರ್ತದೆ ಅಂತ ನಿಮಗೆ ಗೊತ್ತಿದೆ. ಅದರ ಪ್ರಕಾರ ನಾವು ಬೀಜ ತಂತ್ರಜ್ಞಾನವನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಇದರೊಂದಿಗೆ ಇಡೀ ದೇಶದಲ್ಲಿ ಹವಾಮಾನ ಬದಲಾವಣೆಯ ಸವಾಲುಗಳನ್ನು ನಾವು ಹೇಗೆ ಮುಂದಕ್ಕೆ ಸಾಗಬೇಕು ಎಂಬುದರ ಕುರಿತು ಚರ್ಚಿಸಿದ್ದೇವೆ. ಭಾರತದಲ್ಲಿ ನಾವು ಆಗಾಗ್ಗೆ ಅಗತ್ಯಕ್ಕಿಂತ ಹೆಚ್ಚಿನ ರಸಗೊಬ್ಬರಗಳನ್ನು ಹಾಕ್ತೀವಿ. ಹೆಚ್ಚು ಹಾಕೋ ಬದಲು ಸಾಯಿಲ್ ಹೆಲ್ತ್ ಕಾರ್ಡ್ ಆಧಾರದ ಮೇಲೆ ಪರೀಕ್ಷೆ ಮಾಡಿ ಎಲ್ಲಿಗೆ ಗೊಬ್ಬರ ಹಾಕಬೇಕು ಅಂತ ನಾವು ಅದರ ಬಗ್ಗೆಯೂ ಸಹ ಚರ್ಚಿಸಿದ್ದೇವೆ. ಇದರ ಜೊತೆಗೆ ನಾವು ಈ ಕೀಟಗಳು ಏನು ಇರ್ತಾವಲ್ಲ, ಅವುಗಳ ಸಮಗ್ರ ಕೀಟ ನಿರ್ವಹಣೆ ಮತ್ತು ಈ ಏನು ಪೆಸ್ಟ್ ಮ್ಯಾನೇಜ್ಮೆಂಟ್ ಏನಿದೆಯಲ್ಲ ಇದರ ಇದನ್ನು ಸಹ ಡಿಸೀಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ.
ಹ್ಮ್
ಇದರ ಜೊತೆ ಜೊತೆ ಇದರೊಂದಿಗೆ ಹಸುಗಳು ಮತ್ತು ಮೇಕೆಗಳ ಫೋಡರ್ ಕ್ರಾಪ್ಸ್ ಮತ್ತು ಫಿಶರೀಸ್ ಹಾಗೂ ಪೋಲ್ಟ್ರಿ ಈ ಎಲ್ಲವುಗಳ ಬಗ್ಗೆ ಸಹ ನಾವು ಚರ್ಚಿಸಿದ್ದೇವೆ. ಈ ಎಲ್ಲ ವಿಷಯಗಳನ್ನು ನಾವು ರೈತ ಬಾಂಧವರೊಂದಿಗೆ ಚರ್ಚಿಸಿದ್ದೇವೆ. ಮತ್ತು ಈ ಸಾಪ್ತಾಹಿಕ ಸಂಪರ್ಕದಿಂದ ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಏನು ಬೆಳೆ ಇದೆ ಇದರಲ್ಲಿ ಕನಿಷ್ಠ ಅಂತ ಹೇಳಿದರೂ ಎರಡರಿಂದ ಮೂರು ಪರ್ಸೆಂಟ್ ತನಕ ಏನೊಂದು ಹೆಚ್ಚಳ ಇದೆ, ಅದು ಆಗೋ ಸಾಧ್ಯತೆ ಇದೆ.
ವಿರಾಮದ ನಂತರ ನೀವು ಕೇಳ್ತಾ ಇದ್ದೀರಾ ಕೃಷಿ ಚೌಪಾಲ್.
ದೇಶದ ಹೆಸರಾಂತ ವಿಜ್ಞಾನಿಗಳು ನಮ್ಮ ಜೊತೆಗಿದ್ದಾರೆ ಮತ್ತೆ ದೂರ ದೂರಗಳಿಂದ ಬಂದಂತಹ ರೈತ ಸೋದರ ಸೋದರಿಯರು ಕೂಡ ಈ ಚೌಪಾಲ್ನ ಭಾಗವಾಗಿದ್ದಾರೆ. ಮತ್ತೊಮ್ಮೆ ನಿಮ್ಗೆಲ್ರಿಗೂ ಸ್ವಾಗತ. ವಿರಾಮಕ್ಕೆ ಹೋಗುವ ಮೊದಲು ನಾವು ಬೆಳೆ ಆಯ್ಕೆಯ ಬಗ್ಗೆ ಮಾತನಾಡಿದ್ದೇವೆ. ಆದರೆ ಚರ್ಚಿಸಬೇಕಾದ ಇನ್ನು ಹಲವು ಪ್ರಮುಖ ಅಂಶಗಳಿವೆ. ನಿಮಗೂ ಪ್ರಶ್ನೆಗಳಿರ್ತವೆ, ನಾವು ಅವುಗಳಿಗೆ ಉತ್ತರಿಸ್ತೀವಿ. ಆದರೆ ಅದಕ್ಕೂ ಮೊದಲು ಇದು ಖಾರಿಫ್ ಬೆಳೆಗಳ ಕುರಿತು ನಮ್ಮ ವಿಶೇಷ ವರದಿ.
ಖರೀಫ್ ಬೆಳೆ ಹೊಲಗಳ ಸರಿಯಾದ ತಯಾರಿಕೆಯೊಂದಿಗೆ ಪ್ರಾರಂಭವಾಗುತ್ತದೆ. ಮಾನ್ಸೂನ್ನ ಮೊದಲ ಹನಿಯೊಂದಿಗೆ ರೈತರು ತಮ್ಮ ನೇಗಿಲು, ಟ್ರ್ಯಾಕ್ಟರ್ ಮತ್ತು ಬೀಜಗಳೊಂದಿಗೆ ಸಿದ್ಧರಾಗುತ್ತಾರೆ. ಮಣ್ಣನ್ನು ಉಳುಮೆ ಮಾಡುವುದು, ತೇವಾಂಶವನ್ನು ಕಾಪಾಡಿಕೊಳ್ಳುವುದು ಮತ್ತು ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡುವುದು ಕೃಷಿಯ ಮೊದಲ ಮಂತ್ರ. ಖರೀಫ್ ಬೆಳೆಗಳು ಭಾರತದ ಆಹಾರ ಭದ್ರತೆಯ ಆಧಾರವಾಗಿದ್ದು, ಅವು ದೇಶದ ಒಟ್ಟು ಆಹಾರ ಉತ್ಪಾದನೆಯ ಸುಮಾರು ಶೇಕಡ ಐವತ್ತರಷ್ಟನ್ನು ಒದಗಿಸುತ್ತವೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಒಟ್ಟು ಆಹಾರ ಧಾನ್ಯಗಳು ಮೂರು ಸಾವಿರದ ಮುನ್ನೂರ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಟನ್, ಮೆಕ್ಕೆಜೋಳ ಇನ್ನೂರ ನಲವತ್ತೆಂಟು ಪಾಯಿಂಟ್ ಒಂದು ಒಂದು ಲಕ್ಷ ಟನ್, ದ್ವಿದಳ ಧಾನ್ಯಗಳು ಇನ್ನೂರ ಅರವತ್ತು ಪಾಯಿಂಟ್ ಐದು ಎಂಟು ಲಕ್ಷ ಟನ್ಗಳು, ಎಣ್ಣೆಕಾಳುಗಳು ನಾನ್ನೂರ ಹದಿಮೂರು ಪಾಯಿಂಟ್ ಐದು ಐದು ಲಕ್ಷ ಟನ್ಗಳು. ಭತ್ತವು ಭಾರತದಲ್ಲಿ ಹೆಚ್ಚು ವ್ಯಾಪಕವಾಗಿ ಬೆಳೆಯುವ ಖಾರಿಫ್ ಬೆಳೆಯಾಗಿದ್ದು, ಇದು ಒಟ್ಟು ಆಹಾರ ಧಾನ್ಯ ಉತ್ಪಾದನೆಯ ಶೇಕಡ ನಲವತ್ತಕ್ಕಿಂತ ಹೆಚ್ಚಿನ ಕೊಡುಗೆ ಕೊಡುತ್ತೆ. ಇದು ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಮತ್ತು ಹರಿಯಾಣದಂತಹ ರಾಜ್ಯಗಳಲ್ಲಿ ಪ್ರಮುಖವಾಗಿವೆ. ಖರೀಫ್ ಬೆಳೆಗಳ ಅತಿ ದೊಡ್ಡ ಶತ್ರುಗಳು ಕೀಟಗಳು ಮತ್ತು ರೋಗಗಳು. ಕಳೆದ ಕೆಲವು ವರ್ಷಗಳಲ್ಲಿ ಕೃಷಿಯಲ್ಲಿ ಪಿಂಕ್ ಬಾಲ್ವರ್ಮ್ ಮತ್ತು ಬಿಳಿ ನೊಣಗಳು ಬಹಳಷ್ಟು ಹಾನಿಯನ್ನುಂಟು ಮಾಡಿವೆ. ಭತ್ತದಲ್ಲಿ ಬ್ಲಾಸ್ಟ್ ರೋಗ ಮತ್ತು ಮೆಕ್ಕೆಜೋಳದಲ್ಲಿ ಕಾಂಡ ಕೊರೆಯುವ ಹುಳು ಕೂಡ ಸಾಮಾನ್ಯ ಸಮಸ್ಯೆಗಳಾಗಿವೆ. ಆದರೆ ಭಯಪಡಬೇಡಿ, ಸರಿಯಾದ ವಿಧಾನಗಳಿಂದ ಇವುಗಳನ್ನು ತಡೆಗಟ್ಟಬಹುದು. ಖಾರಿಫ್ ಬೆಳೆಗಳ ಉತ್ಪಾದನೆಯ ದಾಖಲೆಯನ್ನು ನಾವು ನೋಡಿದರೆ, ಕಳೆದ ಕೆಲವು ವರ್ಷಗಳಿಂದ ಖಾರಿಫ್ ಬೆಳೆಗಳ ಉತ್ಪಾದನೆಯು ನಿರಂತರವಾಗಿ ಹೆಚ್ಚಾಗಿದೆ. ಇದು ಉತ್ತಮ ಮಾನ್ಸೂನ್, ಉತ್ತಮ ಬೀಜಗಳು ಮತ್ತು ಸರ್ಕಾರಿ ಯೋಜನೆಗಳ ಪರಿಣಾಮವಾಗಿದೆ. ಬಿತ್ತನೆ ನಂತರ ರೈತರು ತಮ್ಮ ಉತ್ಪಾದನೆಯನ್ನು ಹೆಚ್ಚಿಸೋದಕ್ಕೆ ಮತ್ತು ಆದಾಯ ಹೆಚ್ಚಿಸೋದಕ್ಕೆ ಯಾವ ತಂತ್ರಗಳನ್ನು ಬಳಸಬಹುದು ಅನ್ನೋದರ ಬಗ್ಗೆ ಕೂಡ ಚರ್ಚೆ ನಡಿಬೇಕು. ಇದರ ಬಗ್ಗೆ ಮಣ್ಣಿಗೆ ಸಂಬಂಧಿಸಿದ ಒಂದು ಪ್ರಶ್ನೆ ಬರಲಿದೆ, ಆ ಬಗ್ಗೆ ಚರ್ಚಿಸೋಣ. ಈಗ ಮಣ್ಣಿಗೆ ಸಂಬಂಧಿಸಿದ ಹಾಗೆ ಮಣ್ಣಿನ ಆರೋಗ್ಯ ಏನಿದೆ, ಸಾಯಿಲ್ ಹೆಲ್ತ್ ಏನಿದೆ, ಅದನ್ನು ನಾವು ಕಡೆಗಣಿಸಿ ಬಿಡ್ತೇವೆ. ಇದರಿಂದ ಆಗುವ ಪರಿಣಾಮ ಏನು ಮತ್ತು ರೈತರು ಯಾವ ವಿಷಯಗಳನ್ನ ನೆನಪಿನಲ್ಲಿಟ್ಕೋಬೇಕು, ಇದನ್ನು ನೀವು ರೈತರಿಗೆ ತಿಳಿಸ್ತೀರಾ?
ಮಣ್ಣು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಮಣ್ಣಿನಲ್ಲಿ ಇರುವಂತಹ ಲವಣ ಏನಿದೆಯಲ್ಲ, ಅದು ಸಸ್ಯ ಮತ್ತು ಬೆಳೆಯ ಅಗತ್ಯಗಳನ್ನು ಪೂರೈಸ್ತದೆ. ಆದರೆ ಕೆಲವು ಮಣ್ಣಿನಲ್ಲಿ, ಕೆಲವೊಮ್ಮೆ ರೈತರ ಹೊಲಗಳಲ್ಲಿ ಹೆಚ್ಚು ಅಥವಾ ಕಡಿಮೆ ಲವಣ ಇರ್ತದೆ. ಹಾಗಾಗಿಯೇ ಪರೀಕ್ಷೆಗಳನ್ನು ಅಗತ್ಯವಾಗಿ ಮಾಡಬೇಕು ಅಂತ ನಾವು ನಿಮಗೆ ಹೇಳ್ತೇವೆ. ಸಾಯಿಲ್ ಹೆಲ್ತ್ ಕಾರ್ಡ್ ಅಂದರೆ ನಮಗೆ ಆರೋಗ್ಯ ಎಷ್ಟು ಮುಖ್ಯವೋ ಹಾಗೆ ಮಣ್ಣಿನ ಆರೋಗ್ಯವೂ ಸರಿ ಇರಬೇಕು.
ಸರಿ,
ಅದರ ಸತ್ವಕ್ಕೆ ಅನುಗುಣವಾಗಿ ಗೊಬ್ಬರಗಳನ್ನು ಹಾಕಬೇಕು. ಆದರೆ ಸಾಮಾನ್ಯವಾಗಿ ಹೀಗೆ ಆಗ್ತದೆ. ಪರೀಕ್ಷೆ ಮಾಡದೆ ನಾವು ಬಹಳಷ್ಟು ನೈಟ್ರೋಜನ್ನ, ಯೂರಿಯಾ ಮತ್ತು ಅದರೊಂದಿಗೆ ನಾವು ಅಗತ್ಯ ಇರೋ ಫಾಸ್ಫರಸ್ ಕೂಡ ಹಾಕಿಬಿಡ್ತೇವೆ. ಈ ಮಣ್ಣಿನಲ್ಲಿ ಈ ಪೊಟ್ಯಾಷಿಯಂ ಬಹುತೇಕ ಸಮಾನವಾಗಿರ್ತದೆ. ಅದರಲ್ಲಿಯೂ ಕೆಲವು ಬೆಳೆಗಳಲ್ಲಿ ಅಗತ್ಯಕ್ಕೆ ಅನುಗುಣವಾಗಿ ಪೊಟ್ಯಾಷಿಯಮನ್ನು ಸೇರಿಸಬೇಕು. ಮತ್ತು ಅದರೊಂದಿಗೆ ನೈಟ್ರೋಜನ್, ಫಾಸ್ಫೋರಸ್, ಪೊಟ್ಯಾಷಿಯಂ ಮಾತ್ರ ಅಲ್ಲ, ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಕೂಡ, ಜಿಂಕ್ ಕೂಡ, ಐರನ್ ಮತ್ತು ಬೋರಾನ್ ಇದೆ.
ಹ್ಮ್
ಇವನ್ನೆಲ್ಲ ಪರೀಕ್ಷಿಸಿದ್ರೆ ಇವನ್ನೆಲ್ಲ ಅಗತ್ಯ ಅನುಸಾರ ಹಾಕಬಹುದು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಡೆ ಗಮನ ಹರಿಸಿದ್ರೆ ಪೂರ್ತಿ ಸಮತೋಲಿತ ಆಗಿರುತ್ತೆ, ಉತ್ತಮ ಇಳುವರಿಯನ್ನ ಪಡಿಬಹುದು ಮತ್ತೆ ಅದರೊಂದಿಗೆ ಪೋಷಣೆಯು ಹೆಚ್ಚಾಗ್ತದೆ. ನಮ್ಮ ಗೊಬ್ಬರದಲ್ಲಿ ಪೌಷ್ಟಿಕ ಅಂಶಗಳನ್ನು ಸೇರಿಸಿದ್ರೆ ನಾವು ತಿನ್ನುವ ಹಣ್ಣುಗಳಲ್ಲಿ ಸಹ ಪೋಷಣೆ ಸಿಗ್ತದೆ, ಅನ್ನದಲ್ಲಿಯೂ ಸಹ ಪೌಷ್ಟಿಕತೆ ಇರ್ತದೆ.
ಡಾಕ್ಟರ್ ದೇವಾಶಿಶ್ ಮಂಡಲ್ ಅವರೇ, ಸಾಯಿಲ್ ಹೆಲ್ತ್ ಕಾರ್ಡ್ ಬಗ್ಗೆ ಕೂಡ ಒಂದು ಪ್ರಶ್ನೆ ಇದೆ. ಅದರ ಬಳಕೆ ಹೇಗೆ ಮಾಡಬೇಕು ಮತ್ತು ರಸಗೊಬ್ಬರಗಳಿಗೆ ಸಂಬಂಧಿಸಿದ ಹಾಗೆ ರಸಗೊಬ್ಬರಗಳನ್ನು ಸಮತೋಲಿತ ರೀತಿಯಲ್ಲಿ ಹೇಗೆ ಬಳಸೋದು, ಇದು ಅನೇಕ ರೈತರ ಪ್ರಶ್ನೆ. ನೀವು ಅದಕ್ಕೆ ಉತ್ತರಿಸಬೇಕು. ನೋಡಿ, ಮಣ್ಣಿನ ಆರೋಗ್ಯ ಕಾರ್ಡ್ ಬಹಳ ಮುಖ್ಯವಾದ ವಿಷಯ. ನನಗನ್ಸುತ್ತೆ ರೈತರು ಮಣ್ಣಿನ ಆರೋಗ್ಯದ ಕಾರ್ಡ್ ಬಗ್ಗೆ ಚೆನ್ನಾಗಿ ತಿಳಿದಿದ್ದಾರೆ ಅಂತ. ಯಾಕಂದ್ರೆ ಭಾರತದಲ್ಲಿ ಇಲ್ಲಿಯವರೆಗೆ ಸುಮಾರು ಇಪ್ಪತ್ತೆರಡು ಕೋಟಿ ಸಾಯಿಲ್ ಹೆಲ್ತ್ ಕಾರ್ಡ್ಗಳನ್ನು ವಿತರಿಸಲಾಗಿದೆ. ನೀವು ಮಣ್ಣಿನ ಆರೋಗ್ಯದ ಕಾರ್ಡನ್ನು ನೋಡಿದ್ರೆ ನೀವು ಸುಮಾರು ಹನ್ನೆರಡು ನಿಯತಾಂಕಗಳ ಬಗ್ಗೆ ಮಾಹಿತಿ ಪಡೀತೀರಿ. ಇವುಗಳನ್ನ ನಾವು ಪಿ ಎಚ್, ಇ ಸಿ, ಸಾವಯವ ಇಂಗಾಲದ ಪ್ರಮಾಣ, ಲಭ್ಯ ಇರುವ ನೈಟ್ರೋಜನ್, ಲಭ್ಯ ಇರುವ ಫಾಸ್ಫರಸ್, ಪೊಟ್ಯಾಷಿಯಂ, ಜಿಂಕ್, ಲಭ್ಯ ಇರೋ ಐರನ್, ಕಾಪರ್, ಮ್ಯಾಂಗನೀಸ್, ಬೋರಾನ್ ಮತ್ತು ಸಲ್ಫರ್ ಅಂತ ಕರಿತೀವಿ. ಈ ಹನ್ನೆರಡು ನಿಯತಾಂಕಗಳ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಇದರ ಪ್ರಕಾರ ನೀವು ಯಾವುದೇ ಬೆಳೆ ತಗೊಂಡ್ರೂ ಉತ್ತಮ ಇಳುವರಿಯನ್ನ ಪಡೆಯೋದಕ್ಕೆ ಅದಕ್ಕೆ ಯಾವುದೇ ಬೇಡಿಕೆ ಇದ್ರು ಆ ಕೃಷಿ ಭೂಮಿಯಲ್ಲಿ ನಾವು ಯಾವ ಬೆಳೆಯನ್ನ ಮಾಡ್ತೀವಿ ಅಂತ ನಿರ್ಧರಿಸಬೇಕು. ಯಾಕಂದ್ರೆ ವಿಭಿನ್ನ ಬೆಳೆಗಳಿಗೆ ಬೇಡಿಕೆ ವಿಭಿನ್ನ ಆಗಿರುತ್ತೆ. ಈಗ ರಸಗೊಬ್ಬರಗಳ ಸರಿಯಾದ ನಿರ್ವಹಣೆ ಮಾಡಿದ್ರೆ ಸರಿ, ನಿಮ್ಗೆ ತಗೊಳ್ಳುವ ಖರ್ಚು ಕೂಡ ಕಡಿಮೆ ಆಗತ್ತೆ, ಹ್ಮ್ ಮತ್ತೆ ಇಳುವರಿ ಹೆಚ್ಚಾಗತ್ತೆ, ಮತ್ತೆ ಪರಿಸರದ ಮೇಲೆ ಉಂಟಾಗುವಂತಹ ನಕಾರಾತ್ಮಕ ಪರಿಣಾಮ ಏನಿದೆ ಅದು ಕೂಡ ತುಂಬಾ ಕಡಿಮೆ ಆಗತ್ತೆ. ನಾವೀಗ ಮುಂದುವರಿಯೋಣ. ಕೆಲವು ರೈತ ಸೋದರರು ನಮ್ಮ ಜೊತೆಗಿದ್ದಾರೆ, ಅವರ ಪ್ರಶ್ನೆಗಳನ್ನ ತಗೊಳ್ಳೋಣ. ರೈತ ವಿಜಯೇಂದ್ರ ಇದ್ದಾರೆ, ಪ್ರಶ್ನೆ ಕೇಳಿ.
ಈಗ ನೋಡಿ, ನಾವು ಯೂರಿಯಾ ಮತ್ತು ಡಿ ಎ ಪಿ ಯೂಸ್ ಮಾಡ್ತೀವಿಲ್ಲ, ಆದರೆ ಖಾರಿಫ್ ಬೆಳೆಯಲ್ಲಿ ಉತ್ತಮ ಇಳುವರಿಗಾಗಿ ನಾವು ಯಾವ ಯಾವ ರಸಗೊಬ್ಬರಗಳನ್ನು ಬಳಸಬೇಕಾಗಿದೆ?
ನೋಡಿ, ಮಣ್ಣಿಗೆ ಕೇವಲ ಯೂರಿಯಾ ಮತ್ತು ಡಿಎಪಿ ಸೇರಿಸುವುದು ಅಷ್ಟು ಒಳ್ಳೆಯದಲ್ಲ. ಆದರೆ ಹೆಚ್ಚಿನ ರೈತರು ಗೊಬ್ಬರ ಹಾಕುವಾಗ ಯೂರಿಯಾ ಮತ್ತು ಡಿಎಪಿ ಬಳಸ್ತಾರೆ. ಯಾಕಂದ್ರೆ ಯೂರಿಯಾದಲ್ಲಿ ಸುಮಾರು ಶೇಕಡ ನಲವತ್ತಾರರಷ್ಟು ನೈಟ್ರೋಜನ್ ಇದೆ ಮತ್ತು ಡಿಎಪಿಯಲ್ಲಿ ಶೇಕಡ ಹದಿನಾರರಷ್ಟು ನೈಟ್ರೋಜನ್ ಇದೆ ಮತ್ತು ಶೇಕಡ ನಲವತ್ತಾರರಷ್ಟು ಫಾಸ್ಫರಸ್ ಇದೆ. ಆದರೆ ಸರಿಯಾಗಿ ಕೃಷಿ ಮಾಡೋದಕ್ಕೆ ಮತ್ತು ಉತ್ತಮ ಇಳುವರಿ ಪಡೆಯೋದಕ್ಕೆ ನೀವು ಅಗತ್ಯವಾದ ಹದಿನೇಳು ಪೋಷಕಾಂಶಗಳಿಗೆ ಗಮನ ಕೊಡಬೇಕಾಗತ್ತೆ. ಕೇವಲ ಎರಡು ಪೋಷಕಾಂಶಗಳ ಮೇಲೆ ಗಮನ ಹರಿಸಿದ್ರೆ ಸಾಲದು. ಇದರ ಹೊರತಾಗಿ ನೀವು ಸುಮಾರು ಹದಿನೈದು ಇತರ ಗೊಬ್ಬರಗಳನ್ನ ಹಾಕಬೇಕಾಗತ್ತೆ ಮತ್ತು ಅವುಗಳನ್ನ ಹಾಕೋದಕ್ಕೆ ವಿಭಿನ್ನ ಸಾಧನಗಳನ್ನ ಬಳಸಬೇಕಾಗತ್ತೆ. ನಾನು ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈಗ ನೋಡಿ, ಸಾವಯವ ಕೃಷಿ ಮತ್ತು ನಿಮ್ಮಲ್ಲಿರುವ ಸಾವಯವ ಸಂಪನ್ಮೂಲಗಳಾದ ಕಾಂಪೋಸ್ಟ್ ಇರ್ಬೋದು, ಹಸುವಿನ ಗೊಬ್ಬರ, ಹಸಿರು ಗೊಬ್ಬರ, ಇದರೊಂದಿಗೆ ನೀವು ಸೂಕ್ತ ಪ್ರಮಾಣದಲ್ಲಿ ರಾಸಾಯನಿಕಗಳನ್ನ ಬಳಸಬೇಕು. ಹಾಗಾಗಿ ನಿಮ್ಮ ಮಣ್ಣಿನ ಆರೋಗ್ಯ ಉತ್ತಮವಾಗಿ ಉಳಿಯುವಂತೆ, ಇಳುವರಿಯು ಉತ್ತಮವಾಗಿರುವಂತೆ ಮತ್ತು ಪರಿಸರದ ಮೇಲಿನ ಹಾನಿಕಾರಕ ಪರಿಣಾಮಗಳು ಸ್ವಲ್ಪ ಕಡಿಮೆಯಾಗುವಂತೆ ಸಮತೋಲನ ಕಾಯ್ದುಕೊಳ್ಬೇಕು. ನಾನು ನಿಮಗೆ ಹೇಳೋದು ಏನು ಅಂತಂದ್ರೆ, ನೀವು ಸಮತೋಲಿತ ರಸಗೊಬ್ಬರಗಳಿಗೆ ಗಮನ ಕೊಡಬೇಕು. ಇದರಿಂದ ನಿಮ್ಮ ಮಣ್ಣು ಅಸಮತೋಲನ ಆಗತ್ತೆ. ಇದನ್ನ ನಾವು ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಸರಿ, ಈಗ ಮುಂದುವರಿಯೋಣ. ಈಗ ಸುರೇಶ್ ಆರ್ಯ ಅನ್ನೋ ರೈತ ಜೊತೆಗಿದ್ದಾರೆ.
ಈ ಖಾರಿಫ್ ಬೆಳೆಯಲ್ಲಿ ನಾವು ಯಾವಾಗ, ಎಷ್ಟು ಮತ್ತೆ ಯಾವ ವಿಧಾನದಿಂದ ಈ ನೈಟ್ರೋಜನ್ನ ಸಮತೋಲಿತ ಬಳಕೆ ಮಾಡಬೇಕು? ಏನು ನಮ್ಮ ಈ ಮಣ್ಣಿನ ಸ್ಥಿತಿ ಮತ್ತೆ ಅದರಲ್ಲಿ ಲಭ್ಯವಿರುವ ರಾಸಾಯನಿಕ ಪೋಷಕಾಂಶಗಳ ಆಧಾರದ ಮೇಲೆ ಈ ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಿದರೆ ಬಹಳ ಒಳ್ಳೆಯದು. ಇದರೊಂದಿಗೆ ನೈಟ್ರೋಜನ್ ವಿಷಯದಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವು ಆರಂಭಿಕ ಹಂತದಲ್ಲಿಯೇ ಬಹಳಷ್ಟು ನೈಟ್ರೋಜನ್ ಅನ್ನು ಬಳಸ್ತೇವೆ. ಡಿನೈಟಿಫಿಕೇಶನ್ ಮೂಲಕ ಅಥವಾ ಲಿಥಿಯಂ ಮೂಲಕ ನೆಲದೊಳಗಡೆ ಹೋಗುತ್ತೆ, ಮತ್ತೆ ಅದು ಕಳೆದು ಹೋಗ್ತದೆ. ಮತ್ತೆ ನಾವು ನೋಡಿದ್ರೆ ನಮ್ಮ ದೇಶದಲ್ಲಿ ಈಗ ಈ ಸಮಯದಲ್ಲಿ ಕೇವಲ ನಲವತ್ತು ಪರ್ಸೆಂಟ್ ನೈಟ್ರೋಜನ್ ಬಳಕೆಯ ದಕ್ಷತೆ ಇದೆ. ಅಂದ್ರೆ ನಾವು ನೂರು ಕೆಜಿ ಯೂರಿಯಾ ಹಾಕಿದ್ರೆ ಅರವತ್ತು ಕೆಜಿ ಗಿಡಗಳಿಗೆ ತಲುಪೋದಿಲ್ಲ, ಅದು ಹಾಗೆಯೇ ವ್ಯರ್ಥವಾಗ್ತದೆ. ಅದಕ್ಕಾಗಿ ನಾವು ಯೂರಿಯಾವನ್ನ ಉತ್ತಮ ರೀತಿಯಲ್ಲಿ ಬಳಸಿದ್ರೆ, ಅಂದ್ರೆ ಅದನ್ನ ಕಂತುಗಳಲ್ಲಿ ನಾವು ನೈಟ್ರೋಜನ್ ಅನ್ನ ಬಳಸಿದ್ರೆ ಅದು ನಮಗೆ ಒಳ್ಳೆಯ ಪ್ರಯೋಜನ ಕೊಡುತ್ತೆ. ಇದಲ್ಲದೆ ಅನೇಕ ರೈತರು ಲೀಫ್ ಕಲರ್ ಚಾರ್ಟ್ ಇದನ್ನೆಲ್ಲ ಅನೇಕ ರೈತ ಬಾಂಧವರು ನೋಡಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಇದು ತುಂಬಾ ಸರಳವಾದ ಡಿವೈಸ್ ಆಗಿದೆ, ಅವರು ಅದನ್ನು ಬಳಸ್ತಾರೆ. ಹಾಗಾಗಿ ಲೀಫ್ ಕಲರ್ ಚಾರ್ಟ್ ಮೂಲಕವೂ ಸಹ ನಾವು ನೈಟ್ರೋಜನ್ ಬಳಕೆಯ ದಕ್ಷತೆಯನ್ನು ಹೆಚ್ಚಿಸಬಹುದು. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಟೆಕ್ನಿಕ್ಗಳು ಬಂದಿವೆ. ಉದಾಹರಣೆಗೆ ಗ್ರೀನ್ ಸೀಗರ್ ಆಧಾರಿತ, ಸೆನ್ಸರ್ ಆಧಾರಿತ ತಂತ್ರಜ್ಞಾನಗಳು. ನಾವು ಈ ವಿಷಯಗಳತ್ತ ಗಮನ ಹರಿಸಿದ್ರೆ ಅಥವಾ ಇದರ ಹೊರತಾಗಿ ಬೆಳೆಗಳ ಕೆಲವು ನಿರ್ಣಾಯಕ ಹಂತಗಳಿವೆ, ಅದರ ಆಧಾರದ ಮೇಲೆ ನಾವು ನೈಟ್ರೋಜನ್ ಅನ್ನು ಬಳಸಿದ್ರೆ ಖಂಡಿತವಾಗಿ ನಮಗೆ ನೈಟ್ರೋಜನ್ ಇಂದ ಉತ್ತಮ ಪ್ರಯೋಜನ ಅಥವಾ ಲಾಭ ಸಿಗ್ತದೆ, ಮತ್ತೆ ನಿಮ್ಮ ನಷ್ಟಗಳು ಸಹ ಕಡಿಮೆ ಆಗ್ತವೆ.
ಸರಿ,
ಒಟ್ಟಾರೆಯಾಗಿ ಮೂಲಭೂತ ವಿಷಯವೆಂದರೆ ಇದು ನಮಗೆ ಸಮತೋಲಿತ ಪೋಷಕಾಂಶಗಳ ನಿರ್ವಹಣೆಯ ಅಗತ್ಯವಿದೆ. ಮತ್ತೆ ಇದಕ್ಕೆ ನಾವು ಸಾವಯವ ಗೊಬ್ಬರಗಳ ಜೊತೆ ರಾಸಾಯನಿಕಗಳನ್ನು ಸಮತೋಲಿತ ರೀತಿಯಲ್ಲಿ ಬಳಸಬೇಕು. ಇದರಿಂದ ನೀವು ಉತ್ತಮ ಲಾಭ ಮತ್ತು ಇಳುವರಿನ ಪಡಿತೀರಿ.
ಇನ್ನೊಬ್ಬ ರೈತ ನಮ್ಮ ಜೊತೆಗಿದ್ದಾರೆ, ಸತ್ಯವಾನ್ ಅವರು. ಪ್ರಶ್ನೆ ಕೇಳಿ.
ಭತ್ತದ ನೇರ ಬಿತ್ತನೆಗೆ ಯಾವ ಸಮಯ ಸೂಕ್ತವಾಗಿರ್ತದೆ ಮತ್ತೆ ಡಿ ಎಸ್ ಆರ್ನಲ್ಲಿ ಎಷ್ಟು ಪ್ರಮಾಣದ ಬೀಜ ಬೇಕಾಗ್ತದೆ ಮತ್ತೆ ಕೀಟಗಳು ಮತ್ತೆ ಕಳೆಗಳನ್ನ ಹೇಗೆ ನಿವಾರಿಸಲಾಗ್ತದೆ ಮತ್ತೆ ಅದರ ಪ್ರಯೋಜನಗಳು ಏನು ಅಂತ?
ಮತ್ತೊಮ್ಮೆ ಆಕಾಶವಾಣಿ ಕಿಸಾನ್ಗೆ ಸ್ವಾಗತ. ನೀವು ಕೇಳ್ತಾ ಇದ್ದೀರಾ ಕೃಷಿ ಚೌಪಾಲ್.
ದೇಶದ ಹೆಸರಾಂತ ಕೃಷಿ ವಿಜ್ಞಾನಿಗಳು ನಮ್ಮ ಜೊತೆಗಿದ್ದಾರೆ. ದೂರದ ಊರುಗಳಿಂದ ಬಂದ ರೈತ ಬಾಂಧವರಿದ್ದಾರೆ, ಕೃಷಿ ಚೌಪಾಲ್ನ ಭಾಗವಾಗಿದ್ದಾರೆ. ನಾವು ಖರೀಫ್ ಬೆಳೆಗಳ ಬಗ್ಗೆ ಮಾತಾಡ್ತಿದ್ದೀವಿ, ಜಲವಾಯು ಪರಿವರ್ತನೆ ಬಗ್ಗೆ ಮಾತಾಡೋಣ, ಕೀಟ ಮತ್ತು ರೋಗ ನಿಯಂತ್ರಣ. ಯಾಕಂದ್ರೆ ಇದೊಂದು ಗಂಭೀರವಾದಂತಹ ಸಮಸ್ಯೆ ಬೇಸಾಯದಲ್ಲಿ ರೈತರಿಗಿರುವಂತದ್ದು. ಈ ಕಡೆ ಗಮನ ಹರಿಸೋಣ. ರೈತರ ಪ್ರಶ್ನೆಗಳನ್ನ ನಾವು ತಗೋತೀವಿ. ಇದರಲ್ಲಿ ಈಗ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ, ಅದನ್ನು ನಾನು ಕೃಷಿ ವಿಜ್ಞಾನಿಗಳಲ್ಲಿ ಕೇಳ್ತೀನಿ. Doctor C H Srinivasa Rao ಅವರಲ್ಲಿ. ಸರ್, ಒಂದು ಪ್ರಶ್ನೆ ಇದೆ. ಕ್ಲೈಮೇಟ್ ಚೇಂಜ್ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಇದರಲ್ಲೀಗ ಮಳೆಯ ಪ್ಯಾಟರ್ನ್ ಏನಿದೆ ಅದು ಬದಲಾಗುತ್ತೆ. ಬದಲಾದ ಈ ಪ್ಯಾಟರ್ನ್ನ ಪರಿಣಾಮ ಬೇಸಾಯದಲ್ಲಿ ಕಾಣಿಸುತ್ತೆ. ರೈತರು ಏನ್ ಮಾಡ್ಬೋದು ಇದಕ್ಕೆ? ಅಂದ್ರೆ ಸಾಧಾರಣ ಮತ್ತು ಸರಳ ಶಬ್ದಗಳಲ್ಲಿ ಹೇಳೋದಾದ್ರೆ,
ಇತ್ತೀಚಿನ ದಿನಗಳಲ್ಲಿ ಕೃಷಿಯಲ್ಲಿನ ಕಠಿಣ ಸಮಸ್ಯೆಗಳೆಂದರೆ ಹವಾಮಾನ ಬದಲಾವಣೆ, ವಿಶೇಷವಾಗಿ ಮಾನ್ಸೂನ್ ಸಮಸ್ಯೆಗಳು. ಇದಾದ ನಂತರ ಮಾರುಕಟ್ಟೆಯ ಭಾಗ. ಮಾನ್ಸೂನ್ ಮತ್ತು ಮಾರುಕಟ್ಟೆಗಳು ಈ ಎರಡೂ ಸಮಸ್ಯೆಗಳನ್ನು ನಿಭಾಯಿಸುವ ಮೂಲಕ ನಮ್ಮ ಕೃಷಿ ಭಾರತದಲ್ಲಿ ಹಲವು ವಿಧಗಳಲ್ಲಿ ಯಶಸ್ವಿಯಾಗ್ತದೆ.
ಹೌದು, ಹ್ಮ್
ನೀರನ್ನು ಸರಿಯಾಗಿ ಕ್ರೋಢೀಕರಿಸಬೇಕು.
ಈಗ ನೋಡಿ, ಮಳೆ ತುಂಬ ಏನೂ ಕಡಿಮೆ ಆಗಿಲ್ಲ. ನಾವು ಕೃಷಿ ಹೊಂಡಗಳ ರೂಪದಲ್ಲಿ ಎಲ್ಲ ನೀರನ್ನು ಸಂರಕ್ಷಿಸಬೇಕು.
ಹ್ಮ್
ಇದರೊಂದಿಗೆ ನನ್ನ ಸಹೋದ್ಯೋಗಿಗಳು ಹೇಳಿದಂತೆ ಸೂಕ್ಷ್ಮ ನೀರಾವರಿ ಇತ್ಯಾದಿಗಳನ್ನು ಸಹ ಅನುಸರಿಸಬೇಕು. ಆದರೆ ನಾವು ಕೃಷಿ ಹೊಂಡದಲ್ಲಿ ನೀರನ್ನು ಸಂಗ್ರಹಿಸುವಾಗ ನಾವು ಆಗ್ರೋ ಅಡ್ವೈಸರಿಯನ್ನು ಸಹ ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಕೃಷಿ I R I Pusa ಸಂಸ್ಥೆ ಸಹ ಮುಂದಿನ ಎರಡು ದಿನಗಳಲ್ಲಿ ಮಳೆ ಬೀಳಲಿದೆ, ಈ ನೀರನ್ನು ಬಳಸಬೇಡಿ, ನಮ್ಮ ಕೃಷಿ ಹೊಂಡಗಳಲ್ಲಿ ನೀರು ಹರಿಸಬೇಕು ಮತ್ತು ಅಗತ್ಯವಿದ್ದಾಗ ಅದು ನಿರ್ಣಾಯಕ ಹಂತಗಳಿರಬೇಕು ಅಂತ ಸಲಹೆ ಕೊಡ್ತೆ. ಜೊತೆಗೆ ಹವಾಮಾನ ಬದಲಾವಣೆಯಿಂದಾಗಿ ಮಳೆ ಏನಾದರೂ ವಿಳಂಬವಾದರೆ ಬೇಕಾಗುತ್ತೆ. ಅದೃಷ್ಟವಶಾತ್ ಈ ವರ್ಷ ಮಳೆ ಸಮಯಕ್ಕೆ ಸರಿಯಾಗಿ ಬರ್ತಾ ಇದೆ.
ಹ್ಮ್
ಆದರೆ ಲೇಟ್ ಆದರೆ ನಾವು ಈ ದೀರ್ಘಕಾಲದ ಬೀಜಗಳ ಬದಲಿಗೆ ಅಲ್ಪಾವಧಿಯ ಈ ಬೀಜಗಳೇನಿದ್ದಾವೆ ಅದನ್ನು ತಗೋಬೇಕು. ಮತ್ತು ಅದು ಸ್ವಲ್ಪ ಲೇಟ್ ಆದರೆ ನಾವು ಈ ಇಂಟ್ರಿ ಕ್ರಾಪ್ಸ್ ಅಂದರೆ ಈ ಬೇಳೆಕಾಳುಗಳು ಮತ್ತು ಸಿರಿಧಾನ್ಯಗಳನ್ನು ಬೆಳಿಬೇಕಾಗತ್ತೆ. ಮತ್ತು ಅದರ ಪ್ರಕಾರ ನಾವು ಮೊದಲು ಶಿಫಾರಸು ಮಾಡಿದ್ದ ಮಳೆಗಾಲದ ಗೊಬ್ಬರವನ್ನು ನೂರು ಕೆ ಜಿ ಅಥವಾ ನೂರಿಪ್ಪತ್ತು ಕೆ ಜಿಗಿಂತ ಹೆಚ್ಚು ಭತ್ತಕ್ಕೆ ಹಾಕಬಾರ್ದು. ಇಲ್ದಿದ್ರೆ ನಷ್ಟವಾಗ್ತದೆ ಮತ್ತು ನಮ್ಮ ಖರ್ಚು ಕೂಡ ಹೆಚ್ಚಾಗ್ತದೆ.
ಸರಿ, ನಾನಿಲ್ಲಿ ಹವಾಮಾನ ಮುನ್ಸೂಚನೆಯನ್ನು ಉಲ್ಲೇಖಿಸ ಬಯಸ್ತೇನೆ. ಡಾಕ್ಟರ್ ಅನಂತ ಅವರೇ, ಕೀಟ ನಿಯಂತ್ರಣದ ಬಗ್ಗೆ ನನಗೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಇದೆ. ನಾವು ಮುಂಚಿತವಾಗಿ ಯಾವುದೇ ಯೋಜನೆಯನ್ನು ಮಾಡಬಹುದಾ? ನಾವು ಯಾವುದೇ ಮುಂಗಡ ಯೋಜನೆಯನ್ನ ಮಾಡಬಹುದು ಅಂತಾದ್ರೆ ರೈತರು ಅದನ್ನು ಹೇಗೆ ಅಳವಡಿಸಿಕೊಳ್ಬಹುದು ಅನ್ನೋದ್ರ ಬಗ್ಗೆ ದಯವಿಟ್ಟು ನಮ್ಗೆ ತಿಳಿಸಿ.
ಹೌದು, ನೀವು ಹೇಳಿದಾಗೆ ನಾಲ್ಕು ವಾರ್ನಿಂಗ್ ಮಾಡೆಲ್ಗಳಿವೆ.
ಹ್ಮ್
ಇದನ್ನ ನಮ್ಮ ಸಂಸ್ಥೆ ಮಾಡಿದೆ, ನಾಲ್ಕು ವಾರ್ನಿಂಗ್ ಮಾಡೆಲ್ಗಳನ್ನ. ಹವಾಮಾನದಲ್ಲಿ ಆರ್ದ್ರತೆ ಇದ್ರೆ, ತಾಪಮಾನ ಇದ್ರೆ ಕೀಟಗಳು ಮತ್ತು ರೋಗಗಳ ನಡುವೆ ಸಕಾರಾತ್ಮಕ ಸಂಬಂಧ ಇದೆ. ಹಾಗಾಗಿ ಇದಕ್ಕಾಗಿ ನಮ್ಮ ಸಂಸ್ಥೆ ಅಥವಾ ನಮ್ಮ ಭಾರತೀಯ ಸಂಶೋಧನಾ ಸಂಸ್ಥೆ, ನಮ್ಮ ಸಂಶೋಧನಾ ಸಂಸ್ಥೆಗಳು ಹವಾಮಾನ ಆಧಾರಿತ ನಾಲ್ಕು ವಾರ್ನಿಂಗ್ ಮಾಡೆಲ್ಗಳನ್ನ ಅಭಿವೃದ್ಧಿಪಡಿಸಿವೆ. ಕೆಲವೊಮ್ಮೆ ಬಿಸಿಲಿರುತ್ತೆ ಮತ್ತು ನೀವು ಸಂಜೆ ಮಳೆ ಆಗೋದನ್ನ ನೋಡ್ತೀರಿ. ನಂತರ ಹಲವು ಬಾರಿ ನಿಮ್ಮ ಬೆಳೆಯಲ್ಲಿ ಕೀಟಗಳು ಅಥವಾ ರೋಗಗಳಿರ್ತವೆ. ಹವಾಮಾನ ಚೆನ್ನಾಗಿದೆ ಅಂತ ನೀವು ಸಿಂಪಡಿಸೋದಕ್ಕೆ ಹೋಗ್ತೀರಿ, ಆದರೆ ಸಂಜೆ ಮಳೆ ಬರುತ್ತೆ. ನಂತರ ನಿಮ್ಮ ಕೀಟನಾಶಕ ಅಥವಾ ರೋಗ ತಡೆಗಟ್ಟುವಿಕೆಗಾಗಿ ನೀವು ಸಿಂಪಡಿಸಿದ ವಸ್ತು ಇವೆಲ್ಲವೂ ನೀರಿನಿಂದ ಕೊಚ್ಚಿ ಹೋಗುತ್ತೆ, ಮಳೆ ನೀರಿನಿಂದ ಕೊಚ್ಚಿ ಹೋಗುತ್ತೆ. ಮೇಘದೂತ್ ಅಪ್ಲಿಕೇಶನ್ ಅನ್ನ ನಮ್ಮ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಮತ್ತು ಭಾರತೀಯ ಹವಾಮಾನ ಇಲಾಖೆ ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ.
ಹ್ಮ್
ಹಾಗಾಗಿ ನೀವು ಈ ಮೇಘದೂತ್ ಅಪ್ಲಿಕೇಶನ್ ಅನ್ನ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಇದರಲ್ಲಿ ನಿಮಗೆ ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಕೃಷಿ ಕೆಲಸಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಅದು ಕೀಟಗಳು ಅಥವಾ ರೋಗಗಳು ಅಥವಾ ಅವುಗಳ ಚಿಕಿತ್ಸೆ ಆಗಿರ್ಬೋದು, ಅಂತಹ ಎಲ್ಲ ಮಾಹಿತಿ ಇದರಲ್ಲಿ ಪಡಿತೀರಿ.
ಖಂಡಿತ ಈ ವಿಜ್ಞಾನದ ಬಗ್ಗೆ ನಾವು ಮತ್ತೆ ಮತ್ತೆ ಮಾತನಾಡ್ತೀವಿ. ಹವಾಮಾನದ ಬಗ್ಗೆ ಮೊದಲು ತಿಳ್ಕೊಳ್ಳುವಂತಹ ಒಂದು ಆಪ್ ಅನ್ನ ಅಭಿವೃದ್ಧಿಪಡಿಸಿರುವುದು ಒಂದು ವೈಜ್ಞಾನಿಕ ಸಾಧನೆ.
ಇದರಿಂದ ಅವರು ಹವಾಮಾನವನ್ನು ಗಮನದಲ್ಲಿಟ್ಟುಕೊಂಡು ಬಿತ್ತನೆ, ನಾಟಿ ಮಾಡಬಹುದು. ಅನಂತ ಅವರೇ, ಈ ಉತ್ತರಕ್ಕೆ ತುಂಬಾ ಧನ್ಯವಾದಗಳು. ಆದರೆ ಕೀಟ ರೋಗ ನಿಯಂತ್ರಣವು ಬಹಳ ದೊಡ್ಡ ಸಮಸ್ಯೆ ಮತ್ತೆ ರೈತರಿಗೆ ಇದರ ಬಗ್ಗೆ ಹಲವು ಪ್ರಶ್ನೆಗಳಿವೆ. ಈಗ ಒಬ್ಬ ರೈತ ಶಿವರಾಜ್ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಪ್ರಶ್ನೆಯನ್ನು ಕೇಳಿ.
ನಮಸ್ಕಾರ ಮೇಡಮ್, ನಾನು ಕೇಳೋದು ಅಂದರೆ ಈ ಹವಾಮಾನ ಬದಲಾವಣೆಯಿಂದಾಗಿ ಬಳಕೆಯಲ್ಲಿರುವ ನಮ್ಮ ಪಾರಂಪರಿಕ ಔಷಧ ಇದೆಯಲ್ಲ, ಅದರ ಪರಿಣಾಮ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಬೇರೆ ಯಾವುದಾದ್ರೂ ವೈಜ್ಞಾನಿಕ ಪರಿಹಾರ ಇದೆಯಾ?
ಔಷಧಗಳು ಕಡಿಮೆ ಪರಿಣಾಮ ಬೀರ್ತವೆ. ಡಾಕ್ಟರ್ ಸುರೇಶ್, ನೀವು ಇದಕ್ಕೆ ಉತ್ತರಿಸ್ತೀರಾ?
ಹಲವು ಬಾರಿ ನಾವು ರೈತರಿಗೆ ಇಂಥ ಔಷಧಿಯನ್ನು ಬಳಸಲು ಹೇಳ್ತೇವೆ, ಮತ್ತು ನಂತರ ಅವರು ಕೀಟವನ್ನು ನಿಯಂತ್ರಿಸಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕಾಗಿ ನಾವು ಯಾವಾಗಲೂ ಕೀಟ ನಿರ್ವಹಣೆಯನ್ನು ಅಳವಡಿಸ್ಕೊಳ್ಬೇಕು. ಕೀಟ ನಿರ್ವಹಣೆಯಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಪ್ರತಿಯೊಂದು ವಿಷಯದಲ್ಲಿ ನಾವು ಮೊದಲು ಯಾವ ಬೆಳೆಯನ್ನು ಬೆಳೆಯಲಿದ್ದೇವೆ ಮತ್ತು ಅದರಲ್ಲಿ ಯಾವ ಕೀಟಗಳು ಬರಬಹುದು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಕೀಟದ ಜೀವನ ಚಕ್ರ ಹೇಗಿದೆ ಮತ್ತು ನಂತರ ಅದನ್ನು ನಿರ್ವಹಣೆಯನ್ನು ವಿಜ್ಞಾನಿಗಳು ಹೇಗೆ ಹೇಳಿದ್ದಾರೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಾವು ಪಡಿಬೇಕು. ಈ ಮಾಹಿತಿಯನ್ನು ಮುಂಚಿತವಾಗಿ ತಗೊಳ್ಬೇಕು. ಅದರಲ್ಲಿ ಹೊಲದ ತಯಾರಿಕೆ, ಹೊಲವನ್ನು ಹೇಗೆ ಸಿದ್ಧಪಡಿಸಬೇಕು ಅನ್ನೋ ವಿಷಯದೊಂದಿಗೆ ಪ್ರಾರಂಭವಾಗಿ ನಂತರ ಯಾವ ಕೀಟ ನಿರೋಧಕ ಪ್ರಭೇದಗಳನ್ನು ಬಳಸಬಹುದು ಅಂತ ತಿಳ್ಕೊಳ್ಬೇಕು. ಯಾವ ಗೊಬ್ಬರ ಬಳಸಬೇಕು ಅಂತ ಹಲವು ಬಾರಿ ಚರ್ಚಿಸಲಾಗಿದೆ. ನಾವು ವಿಶೇಷವಾಗಿ ನೈಟ್ರೋಜನ್ ಗೊಬ್ಬರಗಳನ್ನು ಹೆಚ್ಚು ಬಳಸಿದರೆ ಕೀಟಗಳು ಮತ್ತು ರೋಗಗಳ ಬಾಧೆ ಹೆಚ್ಚಿರ್ತದೆ. ಇದನ್ನು ಯಾವಾಗಲೂ ನೆನಪಿನಲ್ಲಿಟ್ಕೊಳ್ಬೇಕು. ಮತ್ತು ಅದರ ನಂತರ ಮಾರುಕಟ್ಟೆಯಲ್ಲಿ ಈ Blepharis thungerus Bt, Beauveria bassiana, Metarhizium ಎನಿಸೋಪ್ಲಿಯಾದಂತಹ ಅನೇಕ ಸಾವಯವ ಔಷಧಿಗಳು ಲಭ್ಯವಿದೆ. ನೀವು ಯಾವ ಬೆಳೆಯನ್ನು ಬೆಳಿತೀರಿ ಮತ್ತು ಯಾವ ಕೀಟ ಇದೆ ಅಂತ ನೋಡಿದ ನಂತರ ಅದನ್ನು ಬಳಸಬೇಕು. ಹಾಗಾಗಿ ತುಂಬ ಕಾಳಜಿ ವಹಿಸಿದ ನಂತರವೂ ಕೀಟ ಬಂದರೆ ಒಂದು ಎಕಾನಮಿ ಥ್ರೆಶ್ಹೋಲ್ಡ್ ಲೆವೆಲ್ ಅಂತ ಇರುತ್ತೆ. ಈಗ ಉದಾಹರಣೆಗೆ ನೀವು ಪ್ರಸ್ತುತ ಭತ್ತವನ್ನು ಹೊಂದಿದರೆ ಭತ್ತ ಕಾಂಡ ಕೊರಕೆ ಇದ್ದು ಐದು ಪರ್ಸೆಂಟ್ ನಷ್ಟ ಆದರೆ ಅದು ನೂರರಲ್ಲಿ ಐದು ಸಸ್ಯಗಳ ಮೇಲೆ ದಾಳಿ ಮಾಡಿದರೆ ನಾವು ಇನ್ಸೆಕ್ಟಿಫೈಡ್ ಸಿಂಪಡಿಸಬೇಕು, ಇಲ್ಲ ಅಂದರೆ ಅದು ನಂತರ ಹೆಚ್ಚಿನ ಹಾನಿ ಉಂಟು ಮಾಡ್ತದೆ. ಹಾಗಾಗಿ ಆ ಸಂದರ್ಭದಲ್ಲಿ ಯಾವ ಔಷಧಿ ಸ್ವಲ್ಪ ಹೊಸದು ಅಂತ ನಾವು ನೋಡಬೇಕು. ಯಾಕೆಂದರೆ ಹೊಸ ಔಷಧವನ್ನು ಮಳೆ ಬಂದರೂ ಅಥವಾ ಹೆಚ್ಚು ಸೂರ್ಯನ ಬೆಳಕು ಇದ್ದರೂ ಸಹ ಅದರ ಪರಿಣಾಮವು ದೀರ್ಘಕಾಲದವರೆಗೆ ಉಳಿಯುವಂಥ ರೀತಿಯಲ್ಲಿ ತಯಾರಿಸಲಾಗಿರ್ತದೆ.
ಮತ್ತೊಬ್ಬ ರೈತ ಬಲ್ಜೀತ್ ನಮ್ಮ ಜೊತೆಗಿದ್ದಾರೆ. ಬಲ್ಜೀತ್ ಆರ್ಯ, ನೀವು ನಿಮ್ಮ ಪ್ರಶ್ನೆಯನ್ನ ಕೇಳಿ. ಬರ ಅಥವಾ ಪ್ರವಾಹದಂತಹ ವಿಪತ್ತು ಸಂಭವಿಸಿದಾಗ ಖಾರಿಫ್ ಬೆಳೆಯನ್ನ ಸಂರಕ್ಷಿಸುವುದಕ್ಕೆ ಯಾವ ತಕ್ಷಣದ ಕ್ರಮಗಳನ್ನು ನಾವು ತಗೋಬೇಕು?
ಈ ಬರಪೀಡಿತ ಪ್ರದೇಶಗಳಿದ್ದಲ್ಲಿ ವ್ಯವಸ್ಥಿತ ಬೆಳೆ ವ್ಯವಸ್ಥೆಯಲ್ಲಿ ನಮಗೆ ಒಂದು ಯೋಜನೆಯನ್ನು ನೀಡಲಾಗಿದೆ.
ಹ್ಮ್
ಉದಾಹರಣೆಗೆ ಬರಗಾಲವು ಎರಡು ವಾರಗಳ ಮೊದಲು ಅಥವಾ ಎರಡು ವಾರಗಳ ನಂತರ ಬಂದರೆ ಅದು ವಿಭಿನ್ನ ಸಮಯಗಳಲ್ಲಿ ಬರ್ತದೆ. ಮಳೆಯಾಗ್ತಿದೆ ಅಂದರೆ ಅದರಲ್ಲಿ ಸಾಕಷ್ಟು ವೈವಿಧ್ಯತೆ ಇರ್ತದೆ. ಹಾಗಾಗಿ ಅದನ್ನು ಮನಸ್ಸಲ್ಲಿಟ್ಕೊಂಡು ಏನು ಮಾಡಬೇಕು ಎಂಬುದು ವ್ಯವಸ್ಥೆಯಲ್ಲಿದೆ.
ಹ್ಮ್
ಆದರೆ ನಾವು ಅದರೊಂದಿಗೆ ಒಳಹರಿವುಗಳನ್ನು ಸಿದ್ಧವಾಗಿ ಇಟ್ಕೊಳ್ಬೇಕು. ಆ ಸಮಯದಲ್ಲಿ ಅಗತ್ಯವಿರುವ ವೈವಿಧ್ಯತೆಯಂತೆ, ಆ ಸಮಯದಲ್ಲಿ ಅಗತ್ಯವಿರುವ ಬೀಜಗಳಂತೆ ಸಮುದಾಯ ನರ್ಸರಿ ಪ್ರಕಾರ ನಾವು ಅದನ್ನೆಲ್ಲ ಸಿದ್ಧವಾಗಿಟ್ಕೊಳ್ಬೇಕು.
ಹ್ಮ್
ಯಾಕೆಂದ್ರೆ ನಾವು ಅದನ್ನ ಮುಂಚಿತವಾಗಿ ಸಿದ್ಧವಾಗಿಟ್ಕೊಂಡ್ರೆ ಅದು ಬರ್ದಿದ್ರೆ ಅದು ಕೂಡ ನಾಶವಾಗ್ತದೆ.
ಹಾಗಾಗಿ ಕೆಲವು ಶೇಕಡವಾರು ಪ್ರದೇಶಕ್ಕೆ ನಾವು ಸಮುದಾಯ ನರ್ಸರಿ ವಿಧಾನದ ಮೂಲಕ ಅದನ್ನ ಮಾಡಬಹುದು. ರೈತ ಸಹೋದರರ ಸಂಘಟನೆಯ ಪ್ರಕಾರ ಇದು ಸಹಕಾರಿ ರೀತಿಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತದೆ. ಎರಡನೇದಾಗಿ, ನಾವು ನೀರಿನ ಸಂಗ್ರಹವನ್ನು ಹೆಚ್ಚಿಸಬೇಕಾಗಿರೋದ್ರಿಂದ ಕೆಲವು ರೈತ ಸಹೋದರರು ಕೆಲವು ರಚನೆಯನ್ನು ಮಾಡಲು ಸಾಧ್ಯವಾಗೋದಿಲ್ಲ.
ಹ್ಮ್
ಅವರು ಮಣ್ಣಿನೊಳಗೆ ತೇವಾಂಶವನ್ನು ಹೆಚ್ಚಿಸಬೇಕು. ಹಾಗಾಗಿ ಅದರಲ್ಲಿ ಮಲಿನ್ ವಿಧಾನವಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಭಾರತ ಸರ್ಕಾರದ ಪರವಾಗಿ ನೈಸರ್ಗಿಕ ಕೃಷಿಯನ್ನ ಮಾಡ್ತಾ ಇದ್ದೇವೆ. ಇದರ ಮಹತ್ವವನ್ನು ಚೆನ್ನಾಗಿ ವಿವರಿಸಲಾಗಿದೆ. ಹಾಗಾಗಿ ಅದರಲ್ಲಿಯೂ ಸಹ ನಾನು ಹೇಳೋದು ಬಯಸೋದೇನೆಂದ್ರೆ, ನೈಸರ್ಗಿಕ ಕೃಷಿಯಲ್ಲಿ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋ ಒಂದು ಏನು ಸಾಮರ್ಥ್ಯ ಚೆನ್ನಾಗಿರ್ತದೆ. ಹಾಗಾಗಿ ಯಾವ್ಯಾವ ಕ್ಲೈಮ್ಯಾಟ್ ಝೋನಲ್ಲಿ ಚೆನ್ನಾಗಿದೆಯೋ, ಯಾವ ಫಸಲುಗಳಿಗೆ ಯಾವ ಹೈ ವ್ಯಾಲ್ಯೂ ಕ್ರಾಪ್ಸ್ನ ನಾವು ಅದನ್ನ ಮಾಡಬೇಕಾಗ್ತದೆ. ಮತ್ತೆ ಸ್ಟೋರೇಜ್ ಮಾಡಿದ ನಂತರ ನೀರಿನ ಬಳಕೆಯ ದಕ್ಷತೆಯನ್ನು ಹೆಚ್ಚಿಸಲು ನಾವು ಉಲ್ಲೇಖಿಸಿರುವ ಹನಿ ನೀರಾವರಿ ಅಥವಾ ತುಂತುರು ನೀರಾವರಿ ವಿಧಾನವನ್ನು ಬಳಸಬೇಕು.
ಹ್ಮ್
ಈಗ ನಾವು ಚರ್ಚಿಸೋಣ ಪ್ರವಾಹದ ಪರಿಸ್ಥಿತಿಯಲ್ಲಿ ಪ್ರವಾಹ ಬಂದಾಗ ಅದರಲ್ಲಿಯೂ ಸಹ ಪ್ರಶ್ನೆ ಅಂದ್ರೆ ಅದು ಯಾವ ಸಮಯದಲ್ಲಿ ಬಂದಿದೆ ಅನ್ನೋದು.
ಹ್ಮ್
ಮಳೆ ಪ್ರಾರಂಭವಾದ ನಂತರ ಋತುವಿನ ಆರಂಭದಲ್ಲಿ ಬಂದಿದ್ರೆ ರೈತನಿಗೆ ಇನ್ನೂ ಸಾಕಷ್ಟು ಸಮಯ ಉಳಿದಿದೆ.
ಖಂಡಿತ.
ನಾವು ಇದರಲ್ಲಿ ದೀರ್ಘಾವಧಿ ಮತ್ತೆ ಮಧ್ಯಮ ಅವಧಿಗೆ ಬೆಳೆಯಬಹುದಾದ ಬೆಳೆಯನ್ನು ಬೆಳೆಯಬಹುದು. ಉದಾಹರಣೆಗೆ ನಾವು ಭತ್ತದ ಬಗ್ಗೆ ಮಾತ್ರ ಮಾತನಾಡ್ತೇವೆ, ಆದರೆ ಅದು ಮಧ್ಯ ಹಂತದಲ್ಲಿ ಬಂದ್ರೆ ಭತ್ತ ಬೆಳೆಯಲು ಸಾಧ್ಯವಾಗೋದಿಲ್ಲ.
ಹ್ಮ್ ಹ್ಮ್
ನಾವು ದ್ವಿದಳ ಧಾನ್ಯಗಳು ಅಥವಾ ಎಣ್ಣೆ ಕಾಳುಗಳಂತಹ ಇನ್ನೊಂದು ಬೆಳೆಯನ್ನ ಬೆಳಿಬೇಕಾಗ್ತದೆ. ಅದೇನಂದ್ರೆ ಬೆಳೆ ವೈವಿಧ್ಯಕರಣವನ್ನ ಗಮನದಲ್ಲಿಟ್ಕೊಂಡು ಕಡಿಮೆ ನೀರು ಇರುವ ಬೆಳೆಗಳನ್ನ ಅದರಲ್ಲಿ ನೆಡಬೇಕಾಗ್ತದೆ. ಇನ್ನೊಂದು ವಿಷಯ ಅಂದ್ರೆ ಈ ಪ್ರವಾಹ ಬಂದಾಗ ಭತ್ತ ಬೆಳೆದಲ್ಲಿ ಹಠಾತ್ ಪ್ರವಾಹ ಉಂಟಾದ್ರೆ ಭಾರತದ ಎಲ್ಲೆಡೆ ಹಠಾತ್ ಪ್ರವಾಹ ಸಂಭವಿಸಿದಂತೆ ಅದು ಇದ್ದಕ್ಕಿದ್ದಂಗೆ ಬರ್ತದೆ.
ಹ್ಮ್
ಆಗ ಆ ಸಮಯದಲ್ಲಿ ಸ್ವರ್ಣ ಸವನದಂತಹ ವೆರೈಟಿ ಇದೆ. ಇದರಲ್ಲಿ I C R ಕೊಡುಗೆ ನೀಡಿದೆ.
ಹ್ಮ್ ಹ್ಮ್
ವಿಜ್ಞಾನಿಗಳು ಇದಕ್ಕೆ ಉತ್ತಮ ಫಲಿತಾಂಶಗಳನ್ನು ನೀಡಿದ್ದಾರೆ. ಆದರೆ ಸಾಂಪ್ರದಾಯಿಕ ವಿಧಾನದಲ್ಲಿ ನೀರು ಕ್ರಮೇಣ ಹೆಚ್ಚಾಗ್ತದೆ. ಉದಾಹರಣೆಗೆ ಬಿಹಾರ, ಪೂರ್ವ ಉತ್ತರ ಪ್ರದೇಶ, ಒಡಿಶಾ, ಪಶ್ಚಿಮ ಬಂಗಾಳದಿಂದ ಅಲ್ಲಿ ಎಲ್ಲಾ ವಿಧಗಳ ವೈವಿಧ್ಯವಿದೆ. ಉದಾಹರಣೆಗೆ ಪಶ್ಚಿಮ ಬಂಗಾಳ ಮತ್ತು ಒಡಿಶಾದಲ್ಲಿ ಮಳೆಗಾಲದ ಬೆಳೆ ಭತ್ತ ದುರ್ಗಾ ಇದೆ. ಒಂದು ನೀತಿ ಇದೆ, ನಾವು ಅದನ್ನು ಅಳವಡಿಸಿಕೊಳ್ಬೇಕಾಗ್ತದೆ.
ಚೆನ್ನಾಗಿ ಹೇಳಿದ್ರಿ ಡಾಕ್ಟರ್ ಸಾಹೇಬ್ರೆ. ನಾವು ರೈತರಿಂದ ಪ್ರಶ್ನೆಗಳನ್ನು ತಗೊಳ್ಳೋಣ, ನಂತರ ನಾವು ಇದರಲ್ಲಿ ಮುಂದುವರಿಯೋಣ. ಈಗ ರವೀಂದ್ರ ಠಕ್ರನ್ ಅವರು ನಮ್ಮ ಜೊತೆಗಿದ್ದಾರೆ. ನಿಮ್ಮ ಪ್ರಶ್ನೆ ಕೇಳಿ. ನಮಸ್ಕಾರ, ನನ್ನ ಪ್ರಶ್ನೆ ಏನಂದ್ರೆ ಖಾರಿಫ್ ಬೆಳೆಗಳಿಗೆ ಯಾವ ಕೀಟಗಳು ಮತ್ತು ರೋಗಗಳು ಹೆಚ್ಚು ಹಾನಿಯನ್ನುಂಟು ಮಾಡ್ತವೆ ಮತ್ತು ನಾವು ಅವುಗಳನ್ನು ತ್ವರಿತವಾಗಿ ಹೇಗೆ ಗುರುತಿಸಬಹುದು?
ಯಾವ ಕೀಟದ ಉದಾಹರಣೆಗೆ ಭತ್ತದ ಕಾಂಡ ಕೊರಕ, ಬದನೆಯಲ್ಲಿ ಕಾಯಿ ಕೊರಕ, ಟೊಮೆಟೊ ಹಣ್ಣು ಕೊರಕ ಮುಂತಾದ ಕೀಟಗಳಿವೆ. ಈ ಕೀಟಗಳಿಗೆ ಫೆರೋಮೋನ್ ಟ್ರೈಪ್ಸ್ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಹಾಗಾಗಿ ನೀವು ಪ್ರತಿ ಹೆಕ್ಟೇರ್ಗೆ ಐದರಿಂದ ಎಂಟು ಟ್ರಿಪ್ಸ್ ಅಳವಡಿಸಬಹುದು. ಕೀಟಗಳು ನಿಮ್ಮ ಹೊಲಕ್ಕೆ ಬರಲು ಪ್ರಾರಂಭಿಸಿದ ತಕ್ಷಣ ನೀವು ಅದರ ಬಗ್ಗೆ ತಿಳಿದುಕೊಳ್ತೀರಿ. ಈ ಅಡಲ್ಟ್ ಮಾತ್ಸ್ ಏನು ಅದರಲ್ಲಿ ಸಿಕ್ಕಾಕೊಳ್ತವೆ, ಕೀಟಗಳ ಚಟುವಟಿಕೆ ಪ್ರಾರಂಭವಾಗಿದೆ ಅಂತ ಆಗ ನಮಗೆ ತಿಳಿತದೆ. ಈಗ ನಾವು ಅದರ ನಿರ್ವಹಣೆಗೆ ಸಿದ್ಧರಾಗಿರಬೇಕು. ಹಾಗಾಗಿ ಫೆರೋಮೋನ್ ಬಲೆಗಳು ಲಭ್ಯವಿಲ್ಲದ ಸಂದರ್ಭದಲ್ಲಿ ನಾವು ಅದನ್ನು ಆಗ ನಾವೇ ನಿರ್ವಹಣೆ ಮತ್ತು ನಿಗಾವಹಿಸಬೇಕಾಗ್ತದೆ.
ಆದ್ದರಿಂದ ಈ ರೀತಿಯಾಗಿ ನಿಮ್ಮ ಬಳಿ ಫೆರೋಮನ್ ಇರೋದಕ್ಕೆ ಅಥವಾ ಇಲ್ಲದಿರೋದಕ್ಕೆ ನೀವೇ ಪ್ಲಾನಿಂಗ್ ರೂಪಿಸಬೇಕಾಗ್ತದೆ.
ಸದ್ಯಕ್ಕೆ ಕೃಷಿ ಚೌಪಾಲ್ನ ಇವತ್ತಿನ ಎಪಿಸೋಡ್ನಲ್ಲಿಷ್ಟೇ. ಸರಿ, ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಇದುವರೆಗೆ ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿಸಿದ ಕಾರ್ಯಕ್ರಮ ಆಧುನಿಕ ಕೃಷಿ ಚಾವಡಿ ವಿಜ್ಞಾನದಿಂದ ರೈತರವರೆಗೆ ಪ್ರಸಾರವಾಯಿತು.